ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದ್ರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ನೀವೆಲ್ಲರೂ ನೋಡಿರುವಂಗೆ ಇವತ್ತಿನ ವ್ಲಾಗ್ದ ಏನು ವಿಶೇಷತೆ ಅಂತ ಹೇಳಿದ್ರೆ ರೀ, ನೀವು ಟೈಟಲ್ ಒಳಗೆ ನೋಡ್ದಂಗೆ ರೀ, ನಾವು ಮೋಸ ಹೋಗುವವ್ರ ಇದ್ದ ಹೆಚ್ಚಾದಾಗ ಮೋಸ ಮಾಡುವವ್ರ ಸಂಖ್ಯೆ ಕೂಡ ಜಾಸ್ತಿ ಆಗ್ತೈತ್ರಿ. ಹೀಗಾಗಿ ರೀ ಯಾರು ದಯವಿಟ್ಟು ಎಲ್ಲಿ ಯಾವುದೇ ರೀತಿಯಿಂದ ಮೋಸ ಹೋಗಬೇಡ್ರಿ ಅನ್ನೋದು ಒಂದು ಕಿವಿ ಮಾತಂತನ ಹೇಳ್ಬೋದು ರೀ, ಅಥವಾ ಒಂದು ಮನವಿ ಅಂತನ ತಿಳ್ಕೊರಿ. ಯಾಕಂದ್ರೆ ನಾನು ಹೇಳಿದಾಗ ರೀ, ಇವಾಗ ಮುಂಚೆ ಥರ ಎಲ್ಲ ಮೊದಲಿನ ಥರ ಎಲ್ಲ ದಿನಗಳಿಲ್ಲ ರೀ. ಇವಾಗ ಯಾರನ್ನೂ ಅಷ್ಟು ಈಸಿಯಾಗಿ ನಂಬುವಂಥ ದಿನಗಳಿಲ್ಲ ರೀ. ಯಾಕಂದ್ರೆ ಮನೆಯವ್ರನ್ನ ನಂಬುವಂಥ ಸರಿಯಾಗಿ ನಮ್ಮ ಮನೆಯವ್ರನ್ನ ನೆಟ್ಟಗೆ ನಂಬೋದಿಲ್ಲ, ಇನ್ನು ಹೊರಗಿನ ಜನಗಳನ್ನ ಯಾವ ಥರ ನಂಬಬೇಕು ರೀ? ಹಾಗಾಗಿ ರೀ ಯಾವುದೇ ರೀತಿಯಾದ ಏನೋ ಒಂದು ಪರಿಚಯದಿಂದ ಆಗಲಿ ಅಥವಾ ಏನೋ ಒಂದು ಒಂದು ಹೆಲ್ಪ್ ಮಾಡ್ದು ಮಾಡ್ಯಾರಂಥೇಳಿ ಅದರಿಂದಾಗಲಿ ಅವ್ರನ್ನ ಚ ಅಷ್ಟು ಹಚ್ಕೊಳ್ಳೋದಾಗಲಿ ನಂಬೋದಾಗಲಿ ಮಾಡಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನಾವು ಮಾಡಿರುವಂಥ ತಪ್ಪನ್ನು ನೀವು ದಯವಿಟ್ಟು ಮಾಡಕ್ಕೆ ಹೋಗಬೇಡ್ರಿ. ನಾವು ಅದೇ ರೀತಿಯಾಗಿ ನಾವು ಕೂಡ ಒಬ್ಬರನ್ನ ನಂಬಿದ್ದೀವಿ, ಆದ್ರೆ ಅವ್ರ ಹೆಸರು ಹೇಳ ಹೇಳಕ್ಕೆ ಇಷ್ಟಪಡೋದಿಲ್ಲ ರೀ ನಾನು. ಅವ್ರಿಗೂ ನಮಗೂ ಯಾವುದೇ ರೀತಿ ವ್ಯತ್ಯಾಸ ಇರಂಗಿಲ್ಲ ರೀ. ಹೀಗಾಗಿ ಅವರು ಮೊದಲೆಲ್ಲ ನಮ್ಮ ಜೊತೆ ಸರಿಯಾಗಿ ಚೆನ್ನಾಗೇ ಇದ್ರು ರೀ. ಇಸ್ಕೊ ಅಂದ್ರೆ ನಮ್ಮಿಂದ ಹೆಲ್ಪ್ ತೊಗೊಳ್ಳೋವರೆಗೂ ಅಷ್ಟೇ ರೀ ಅವ್ರು. ಆಮೇಲೆ ತಮ್ಮ ಕೆಲಸ ಆದ್ಮ್ಯಾಗ ನಾವ್ಯಾರು ಅವ್ರು ಯಾರು ಅಂಥೇಳಿ ಮಾಡಿಬಿಟ್ಟಾರೆ ರೀ. ಆದರೂ ನಮ್ಮಂಥವ್ರಿಗೆ ಕಷ್ಟಪಟ್ಟು ದುಡ್ದಿರುವಂಥ ದುಡ್ಡನ್ನು ಅವ್ರು ತೊಗೊಂಡು ಅವ್ರಿಗೆ ಏನು ಮುಂದಾಗ್ತಾರೆ ಅನ್ನೋ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ ನಾನು. ಯಾಕಂದ್ರೆ ಇವತ್ತಿನ ಕಾಲದೊಳಗೆ ಏನಾಗೈತೆ ರೀ ಅಂತಂದ್ರೆ, ಅಲ್ಲಿ ಇಲ್ಲಿ ಯಾರನ್ನು ನಂಬಬಾರ್ದು ಹೇಳಿ ನಮಗೂ ಎಲ್ಲ ತಿಳಿದಿತ್ತು ರೀ. ಆದ್ರೂ ಏನು ಅನ್ನಿಸ್ತು, ಫ್ರೆಂಡ್ಶಿಪ್ ಅಂಥೇಳಿ ಬರ್ತಲ್ಲ ರೀ, ಫ್ರೆಂಡ್ಶಿಪ್ನ್ಯಾಗ ಯಾವುದೂ ಏನೂ ಕಾಣ್ಸಂಗಿಲ್ಲ ಅಂತ ಹೇಳ್ತಾರೆ. ಅದು ಅದರಿಂದ ನಾವು ಮೋಸ ಹೋಗ್ತೀವಿ ರೀ. ಒಬ್ಬರಿಗೆ ಏನು ಹೇಳಬೇಕಂದ್ರೆ, ಇದು ನಾ ಹೇಳೋ ಮಾತು ಒಬ್ರಿಗೆ ಇಷ್ಟ ಆಗ್ತೈತೆ ರೀ, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ ರೀ. ನಾವು ಕೂಡ ಒಬ್ಬರಿಗೆ ದುಡ್ಡು ಕೊಡ್ತೀವಿ ರೀ, ದುಡ್ಡು ಕೊಟ್ಟು ಮೋಸ ಹೋಗೀವಿ ರೀ. ಅವರು ಇಸ್ಕೊಳ್ಳುವಾಗ ದುಡ್ಡು ಇಸ್ಕೊಳ್ಳುವಾಗ ಇರುವಂಥ ಮನಸ್ಥಿತಿ ರೀ, ನಾವು ವಾಪಸ್ ಕೇಳಿದಾಗ ಇರಂಗಿಲ್ಲ ರೀ ಅವ್ರಿಗೆ. ಯಾಕಂದ್ರೆ ನಾವು ಕೊಡುವಾಗ ನಾವು ಯಾರು ನಾವು ಏನು ಅಂತ ಎಲ್ಲ ಗೊತ್ತು ರೀ ಅವರಿಗೆ. ಇಸ್ಕೊಳ್ಬೇಕಾದ್ರೆ ನಾವು ಯಾರು, ನಮ್ಮಿಂದ ಏನು ಕೆಲಸ ಆಗೈತಿ ಅನ್ನೋದು ಅವ್ರಿಗೆ ಲಕ್ಷ್ಯ ಇರಂಗಿಲ್ಲ ರೀ, ಅಂದ್ರೆ ನೆನ್ಪು ಇರಂಗಿಲ್ಲ ರೀ. ಯಾಕಂದ್ರೆ ಈಗ ಈಗಿನ ಕಾಲದಾಗೆಲ್ಲ ಅದಕ್ಕೆಲ್ಲ ಒಳ್ಳೆಯವ್ರಿಗೆ ಕಾಲಿಲ್ಲ ಅಂತ ಹೇಳ್ತಾರೆ ನೋಡಿರಿ, ಅದು ಇಂಥದ್ದು ಎಕ್ಸಾಂಪಲ್ ಅಂತ ಇರ್ಬೋದೇನೋ ರೀ. ಯಾಕಂದ್ರೆ ರೀ ನಾವು ಮಾಡಿರುವಂಥ ಕರ್ಮ ನಮ್ಮನ್ನು ಬಿಡಲ್ಲ ಅಂತ ಹೇಳ್ತಾರೆ ನೋಡಿರಿ, ಹಂಗೆ ರೀ ಅವ್ರಿಗೆ ಇಸ್ಕೊಂಡಾರಿ, ಅದರಿಂದ ಅವ್ರು ಸಾಕಷ್ಟು ಅನ್ಭೋಗ್ಸಕತ್ತಾರ ರೀ.
ನಾವು ಕಷ್ಟಪಟ್ಟು ದುಡ್ದಿರುವಂಥ ಹಣ ರೀ, ಅದು ತೊಗೊಂಡು ಅವ್ರು ಏನು ಮುಂದಾಗ್ತಾರಂಥೇಳಿ ಅಂದಿದ್ದೆ ರೀ ನಾನು. ಹಿಂಗೆ ಅನ್ಕೋತ ಬಂದ್ರೂ ರೀ ಅದು ಸರಳವಾಗಿ ಅಷ್ಟು ನಾವು ಅಂದ್ಕೊಂಡಂಗನ ಅವ್ರಿಗೆ ಯಾವತ್ತೂ ಇದಾಗಲಿಲ್ಲ ರೀ. ಅದು ನಮ್ಮಂಥವ್ರದ್ದು ದುಡ್ಡು ತೊಗೊಂಡು ಯಾವತ್ತೂ ಮುಂದಾಗಂಗಿಲ್ಲ ಅಂತೇಳಿ. ನಮ್ಮ ಕಡೆ ಅವ್ರು ದುಡ್ಡು ಇಸ್ಕೋಬೇಕಾದ್ರೆ ರೀ ಯಾವುದೋ ಒಳ್ಳೆ ಕೆಲ್ಸಕ್ಕೆ ಯೂಸ್ ಆಗಾಕತ್ತೈತಿ ಅಂಥೇಳಿ, ಇಲ್ಲ ಹಿಂಗೆ ನಮ್ಮಿಂದ ಒಂದು ಚಲೋ ಕೆಲ್ಸಕ್ಕೆ ಯೂಸ್ ಆಗಲಿ ಅಂಥೇಳಿ ನಾವು ಮಾಡಿದ್ವಂಥ ತಪ್ಪು ರೀ. ನಮ್ಮ ಮನೆಯವರು ನಾವು ಮಾಡಿದಂಥ ತಪ್ಪು ರೀ. ದಯವಿಟ್ಟು ನೀವು ಯಾರೂ ಆ ತಪ್ಪನ್ನ ಮಾಡೋಕೆ ಹೋಗಬೇಡ್ರಿ. ಯಾರಿಗೂ ನಮ್ಮವರು ತಮ್ಮವರು ಆಮೇಲೆ ಪರಿಚಯ, ಗೆಳೆತನ, ಸ್ನೇಹ ಇದೆಲ್ಲ ಅಲ್ಲಿಂದ ಅಲ್ಲೇ ರೀ, ಮನೆಯಿಂದ ಹೊರಗೆ ಇಟ್ಬಿಡ್ರಿ ದಯವಿಟ್ಟು. ನಮಗೆಲ್ಲ ನನ್ನ ಅನುಭವ ಅಂದ್ರೆ ನಮ್ಮ ಅನುಭವದ ಮಟ್ಟಿಗೆ ಹೇಳ್ಬೇಕಂದ್ರೆ ರೀ, ದಯವಿಟ್ಟು ಅದು ಯಾವುದನ್ನು ನಂಬಕ್ಕೆ ಹೋಗಬೇಡ್ರಿ. ಭಾಳ ಅಂದ್ರೆ ಭಾಳ ನಂಬಿದೀವಿ ರೀ ಅವ್ರಿಗೆ ನಾವು. ನಮ್ಮ ಮನೆಯವರ ಸ್ವಂತ ನಮ್ಮ ನಮ್ಮ ಮನೆಯವ್ರ ಸ್ವಂತ ತಮ್ಮ ಅಥವಾ ಅಂದ್ಕೊಂಡಿದ್ರಿ, ನಾವು ನಮ್ಮ ತಂಗಿನ ಅಂಥೇಳಿ ಅಂದ್ಕೊಂಡಿದ್ದೀವಿ ರೀ. ಇಷ್ಟೆಲ್ಲ ಮಾಡ್ತಾರಂಥೇಳಿ ನಮಗೆ ಗೊತ್ತೇ ಇರಲಿಲ್ಲ ರೀ. ಇಷ್ಟೆಲ್ಲ ಹೊಲಸಿಡಿಸ್ತಾರಂಥೇಳಿ ಗೊತ್ತೇ ಇರಲಿಲ್ಲ ರೀ. ಇವಾಗ ದುಡ್ಡು ತೊಗೊಂಡ್ರಿ ಅವರಿಗೆ, ದುಡ್ಡು ತೊಗೊಂಡು ಅವ್ರು ಏನು ಮಾಡ್ಯಾರ ಅದೇನು ಗೊತ್ತಿಲ್ಲ ರೀ ನಮ್ಗೆ. ಇಲ್ಲಿ ಈಗ ಏನೇ ಮಾಡಬೇಕಾದ್ರೂ ಮೊದಲು ಹೇಳ್ಬೇಕಂದ್ರೆ ರೀ, ಹಣ ಕೊಡಬೇಕಂದ್ರೂ ಆಯ್ತು ರೀ, ಇಸ್ಕೋಬೇಕಂದ್ರೂ ಆಯಿತು, ಲೀಗಲಾಗಿ ಎಲ್ಲ ಮಾಡಿದ್ರೂ ನಿಮಗೂ ಸೇಫ್ ಅವ್ರಿಗೂ ಸೇಫ್ ಅಂಥೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಹಿಂಗಾಗಿ ರೀ ನಾವು ಮಾಡಿರುವಂಥ ತಪ್ಪು ದಯವಿಟ್ಟು ನೀವು ಮಾಡೋಕೆ ಹೋಗಬೇಡ್ರಿ. ಏನೇ ವ್ಯವಹಾರ ಇದ್ರೂ ನಿಮ್ಗೆ ಲೀಗಲಾಗಿ ಮಾಡ್ಕೋರಿ, ಯಾಕಂದ್ರೆ ನಿಮಗೂ ಒಂದು ಸಪೋರ್ಟ್ ಇರ್ತೈತೆ ರೀ. ಹಂಗೆ ನಿಮ್ಗೆ ಯಾವುದೇ ರೀತಿ ಮೋಸ ಆಗದೆ ಇರುವಂಗೆ ಇರ್ತೈತೆ ರೀ. ಈಗಿನ ಕಾಲೊಳಗಂತೂ ಯಾವುದೇ ರೀತಿ ಲೀಗಲ್ ಇದ್ರೂ ಅವ್ರು ಹೆದರುವಂಗಿಲ್ಲ ರೀ. ಈಗ ಲೀಗಲ್ ಸರ್ಟಿಫಿಕೇಟ್ಸ್ ಏನು ಬೇಕಾದಿದ್ರೂ ಅವ್ರು ಹೆದರು ಹೆದರುವಂಥ ಸ್ಥಿತಿನೇ ಇಲ್ಲ ರೀ ಅವ್ರು. ಅಂದ್ರೆ ಈಗ ಅವ್ರು ಹೇಳ್ತಾರೆ ಇಲ್ಲ ನಾವು ಕೊಟ್ಟಿವಿ ಅಂತ ಹೇಳ್ತಾರೆ ರೀ. ಅಂದ್ರೆ ಏನೂ ಇರಂಗಿಲ್ಲ ರೀ ಪ್ರೂಫ. ನಾವು ಇಸ್ಕೊಳ್ಳುವಾಗಲಿ ಕೊಡುವಾಗಲಿ ಅವ್ರು ಇಸ್ಕೊಳ್ಳುವಾಗಲಿ ಯಾವುದೇ ರೀತಿ ಪ್ರೂಫ್ ಕೊಟ್ಟಿಲ್ಲ ರೀ ಅವ್ರು ನಮ್ಗೆ. ನಾವು ಅವ್ರಿಗೇನು ಕೊಟ್ಟಿಲ್ಲ ರೀ, ಅವರು ನಮಗೇನು ಕೊಟ್ಟಿಲ್ಲ. ಹೀಗಾಗಿ ನಾವು ಫ್ರೆಂಡ್ಶಿಪ್ ಒಳಗೆ ಅಂತಲೇ ಹೇಳಿ ಸಹಾಯ ಮಾಡಿ ಭಾಳ ಅಂದ್ರೆ ಭಾಳಷ್ಟು ದುಡ್ಡು ರೀ. ಬಾಯಲ್ಲೇ ಅದನ್ನು ಹೆಂಗೆ ಹೇಳಬೇಕು ಅಂತ ನಂಗೆ ಅರ್ಥ ಆಗವಲ್ತು ರೀ. ಅಂದರೆ ಜಾಸ್ತಿ ದುಡ್ಡು ಕೊಟ್ಟಿವ್ರಿ ನಾವು. ಅವರು ಇವತ್ತು ಕೊಡ್ತೀವಿ, ಇಷ್ಟು ದಿನ ನಮ್ಗೆ ಏನು ಹೇಳಿದ್ರು, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳ್ಕೊತ ಬಂದ್ರು ರೀ. ಇವಾಗ ನೋಡಿದ್ರೆ ಸಡನ್ನಾಗಿ ಇಲ್ಲ ನಾ ಕೊಡೋಂಗಿಲ್ಲ, ನಮ್ಮ ಕಡೆ ಆಗಂಗಿಲ್ಲ ಅಂತ ಹೇಳಾಕತ್ತಾರೆ ರೀ. ಇಷ್ಟೆಲ್ಲ ಮಾಡ್ಕೊಂಡು ನಾವು ಮುಂದೆ ಯಾವ ರೀತಿ ಪ್ರೊಸ್ ಅಂದ್ರೆ ಮುಂದೆ ಯಾವ ಯಾವ ಥರ ಕೆಲಸ ಮಾಡಬೇಕು ನಾವು ಅನ್ನೋದು ತಿಳಿವಲ್ತಾಗೈತೆ ರೀ. ದಯವಿಟ್ಟು ನಿಮ್ಗೆ ಯಾರಿಗಾದರೂ ಇದ್ರ ಬಗ್ಗೆ ಏನಾದರೂ ಹೆಚ್ಚಿಗೆ ಗೊತ್ತಿದ್ರೆ, ಲೀಗಲಾಗಿ ಅವು ಲೀಗಲಾಗಿ ಏನಾದರೂ ಇದ್ರೂ ನಮ್ಮ ದುಡ್ಡು ನಮ್ಗೆ ಸಿಗ್ತೈತೆ ಇಲ್ವೋ ಅದೇನು ನಂಗೆ ಅಷ್ಟು ಮಾಹಿತಿ ಇಲ್ಲ ರೀ. ಒಂದು ಸ್ವಲ್ಪ ಲೀಗಲಾಗಿ ಹೋಗ್ಬೇಕಂದ್ರೂ ಒಂದು ಸ್ವಲ್ಪ ಟೈಮ್ ಹಿಡೀತು ಹೇಳ್ತಾರೆ ರೀ. ಆದರೂ ಆವಾಗ ನಮ್ಮ ದುಡ್ಡು ವಾಪಸ್ ಬರುತ್ತೋ ಇಲ್ಲೋ ಅದು ಏನೂ ಗೊತ್ತಿಲ್ಲ ರೀ ನಮ್ಗೆ. ಸೊ ಹೀಗಾಗಿ ರೀ ನಾನು ಮಾಡಿರುವಂಥ ತಪ್ಪನ್ನ ದಯವಿಟ್ಟು ಯಾರೂ ಮಾಡೋಕೆ ಹೋಗಬೇಡ್ರಿ. ನಾನು ನನ್ನ ವ್ಯೂವರ್ಸ್ಗೆ ಹೇಳೋಕೆ ಇಷ್ಟಪಡ್ತೀನಿ ರೀ ನಾನು.
ದಯವಿಟ್ಟು ನಂಬಿ ಮೋಸ ಹೋಗಕ್ಕೆ ಹೋಗಬೇಡ್ರಿ. ನಾವು ಮೋಸ ಹೋಗೋರು ಎಷ್ಟು ದಿವ್ಸ ತನಕ ಇರ್ತೀವೋ ಹಂಗೆ ಮೋಸ ಮಾಡೋರು ಜಾಸ್ತಿ ದಿನ ಇರ್ತಾರೆ ರೀ. ದಯವಿಟ್ಟು ಎಲ್ಲ ಥರ ನೀವು ತಿಳಿದವರಾಗಿರ್ತೀರಿ, ಓದೋರಾಗಿರ್ತೀರಿ. ನಾವು ಪ್ರತಿಯೊಂದು ಇಷ್ಟೆಲ್ಲ ನಾವು ಓದಿರುವಂಥವ್ರು ನಮ್ಗೆ ಇಷ್ಟೆಲ್ಲ ಫ್ರಾಡ್ ಮಾಡಾಕತ್ತಾರಂದ್ರೆ ರೀ, ಪಾಪ ಏನೂ ನಾಲೆಜೇ ಇರೋಂಗಿಲ್ಲ, ಏನೂ ಓದಿ ಓದದೇ ಇರೋರು ಇರ್ತಾರೆ ರೀ. ಅಂಥವ್ರಿಗೆ ಎಷ್ಟು ಮೋಸ ಆಗ್ತಿರ್ಬೋದು ರೀ. ಇವಾಗ ನಾನೇನೋ ಹೇಳಾಕತ್ತೀನಿ ರೀ, ನನ್ನ ವ್ಯೂವರ್ಸ್ಗೂ ಗೊತ್ತಾಗಲಿ ಅಂಥೇಳಿ. ಎಷ್ಟೋ ಜನ ಪಾಪ ಏನೂ ಹೇಳ್ಕೊಳ್ತೇನೆ ಅದಾರ ರೀ. ಹೀಗಾಗಿ ರೀ ನಾವು ಹೇಳೋದು ಒಂದೇ ರೀ, ದಯವಿಟ್ಟು ಒಂದು ನಿಮ್ಮ ಅಕ್ಕ ತಂಗಿ ಅಂತಲೇ ಅನ್ಕೋರಿ, ಒಂದು ದೊಡ್ಡ ಕಿವಿ ಮಾತು ಹೇಳಕತ್ತಂತ ಅನ್ಕೋರಿ. ದಯವಿಟ್ಟು ಯಾರು ಯಾರಿಗೂ ಹೆಲ್ಪ್ ಮಾಡಕ್ಕೆ ಹೋಗಬೇಡ್ರಿ. ಯಾಕಂದರೆ ಹೆಲ್ಪ್ ಮಾಡಿದ್ದು ಯಾವತ್ತೂ ನಮ್ಗೆ ವಾಪಸ್ ಸಿಗ್ತೈತೋ ಇಲ್ಲೋ ಅನ್ನೋದು ಗೊತ್ತಿರಂಗಿಲ್ಲ ರೀ. ಯಾರನ್ನು ಅಷ್ಟು ಈಸಿಯಾಗಿ ನಂಬಕ್ಕೆ ಹೋಗಬೇಡ್ರಿ. ಇದು ನಾನು ಇವತ್ತು ಹೇಳಾಕತ್ತಿದ್ದು ಮಾತು ರೀ. ಇಷ್ಟು ಹೇಳಿ ನಾನು ಇವತ್ತಿನ ಬ್ಲಾಗ್ನ ಮುಗ್ಸಾಕತ್ತೀನಿ ರೀ. ಯಾರಿಗಾದರೂ ಇದ್ರ ಬಗ್ಗೆ ಡೌಟ್ ಇದ್ರೆ ಅಥವಾ ಇದ್ರ ಬಗ್ಗೆ ಕ್ಲಾರಿಟಿ ಏನಾದರೂ ಗೊತ್ತಿದ್ರೆ, ಅಂದ್ರೆ ನಮಗೆ ನಾವು ಕೊಟ್ಟಿರುವಂಥ ದುಡ್ಡು ವಾಪಸ್ ಬರುವಂಥ ಸಾಧ್ಯತೆಗಳು ಏನಾದ್ರು ಇದ್ರೆ ಅಥವಾ ಲೀಗಲಾಗಿ ಸರ್ಟಿಫಿಕೇಟ್ಗಳು ಏನಾದರೂ ಇದ್ರೆ, ನಮ್ಮ ದುಡ್ಡು ನಮಗೆ ಸಿಗ್ತೈತಿ ಅಂತೇಳಿ ನಿಮ್ಗೆ ಅನ್ಸಿದ್ರೆ ಅಥವಾ ನಿಮಗೆ ಗೊತ್ತಿದ್ರೆ, ಸ್ವಲ್ಪ ನಮಗೂ ಒಂದು ಸ್ವಲ್ಪ ಸಜೆಷನ್ ಮಾಡಿರಿ, ನಮಗೂ ಸ್ವಲ್ಪ ಹೆಲ್ಪ್ ಆಗ್ತೈತೆ ರೀ. ಇಷ್ಟು ಹೇಳಿ ನಾನು ವೀಡಿಯೋ ಒಳಗೆ ಅದ ರೀ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾನು ಹೊಸದಾಗಿ ಚಾನಲ್ನ ಸ್ಟಾರ್ಟ್ ಮಾಡೀನಿ ರೀ. ಹಾಗೆ ನಿಮ್ದು ಸಪೋರ್ಟ ಭಾಳ ಅಂದ್ರೆ ಭಾಳ ಮುಖ್ಯ ಐತ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ನು ಮಾಡಿರಿ. ಇಷ್ಟು ಹೇಳಿ ನಾನು ಇವತ್ತಿನ ಬ್ಲಾಗ್ನ ಮುಗ್ಸಾಕತ್ತೀನಿ ರೀ. ಧನ್ಯವಾದಗಳು.